Hi friends, welcome back to Ramya Sachin YouTube channel. ಇವತ್ತಿನ ಲಾಗ್ ಬಂದು ನಾನು ಕ್ರಿಸ್ಪಿ ಬಿಸಿ ಬಿಸಿ ಚಕ್ಲಿನ ಯಾವ ರೀತಿ ಮಾಡೋದು ಅಂತೀನಿ. ಅಕ್ಕಿ ಹಿಟ್ಟನ್ನ ಬಳಸಿ ಯಾವ ರೀತಿ ಚಕ್ಲಿ ಮಾಡೋದು ಅಂತ ನಿಮ್ಮ ಹತ್ರ ಹೇಳ್ಕೊತೀನಿ. ಯಾರು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಕೊನೆವರೆಗೂ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ನಾನು ಚಕ್ಲಿನ ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ. ನಾನು ಇದಕ್ಕೆ ಕಡಲೆನ ತಗೊಂಡಿದ್ದೀನಿ. ಆಲ್ರೆಡಿ ನಾನು ಅಕ್ಕಿ ಹಿಟ್ಟನ್ನು ರೊಟ್ಟಿಗಂತಾನೆ ಮಾಡಿ ಮನೇಲಿ ಇಟ್ಕೊಂಡಿದ್ದೆ. ಅದೇ ಅಕ್ಕಿ ಹಿಟ್ಟನ್ನು ಬಳಸಿ ನಾನು ಇಲ್ಲಿ ಚಕ್ಲಿ ಮಾಡ್ತಾ ಇದ್ದೀನಿ. ಅದಕ್ಕೆ ಕಡಲೆ ತಗೋತಾ ಇದ್ದೀನಿ. ಒಂದು ಶೇರ್ ಅಕ್ಕಿ, 1 ಕೆಜಿ ಅಕ್ಕಿಗೆ 1/4 ಕೆಜಿ ಕಡಲೆ ಹಾಕಬೇಕಾಗುತ್ತೆ. ಇದನ್ನು ನಾವು ಈ ಥರ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೀವು ಅಕ್ಕಿ ಜೊತೆ ಏನಾದರೂ ಹಾಕಿ ಬೀಸಿಸ್ಕೊಂಡು ಬರ್ಬೋದು. ನಾವು ಈ ಥರ ರೊಟ್ಟಿಗಂತ ಅಕ್ಕಿ ಹಿಟ್ಟು ಮಾಡ್ಕೊಂಡಿರ್ತೀವಲ್ಲ, ಅದು ಸ್ವಲ್ಪ ಮನೇಲೇ ಇದ್ದರೆ ಇದನ್ನು ಕಡಲೆ ಹಿಟ್ಟನ್ನು ಪುಡಿ ಮಾಡಿ ಮನೇಲೇ ಮಾಡ್ಕೋಬೋದು. ನೀವು ಯಾವ ರೀತಿ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. ನಾನಿವಾಗ ಇದನ್ನು ಸ್ವಲ್ಪ ಜರಡಿ ಇಟ್ಕೋಬೇಕಾಗುತ್ತೆ, ಯಾಕಂದರೆ ತರಿ ತರಿ ಏನಾದರೂ ಇದ್ದರೆ, ಹಾಗಾಗಿ ಜರಡಿ ಇಟ್ಕೊಳ್ಳೋಣ ಅಂತ ಕಡಲೆ ಹಸಿಟ್ಟನ್ನ ಮಿಕ್ಸಿಲಿ ಪುಡಿ ಮಾಡಿ ಇವಾಗ ಜರಡೀಲಿ ಹಿಡಿತಾ ಇದ್ದೀನಿ. ಅದರಲ್ಲಿ ಸೋಸಿದಾಗ ಸಣ್ಣ ಸಣ್ಣ ರವೆ ಥರ ಇರುತ್ತೆ, ಅದೆಲ್ಲನೂ ಬಂದುಬಿಡುತ್ತೆ. ಹಾಗಾಗಿ ನಾನು ಜರಡಿ ಇಟ್ಕೋತಾ ಇದ್ದೀನಿ. ಇವಾಗ ನಾನು ಅಕ್ಕಿ ಹಸಿಟ್ಟು, ಅಕ್ಕಿ ತೊಳೆದು ನಾನು ರೊಟ್ಟಿ ಮಾಡೋಕ್ಕೆ ಹಸಿಟ್ಟು ಏನು ಇಟ್ಕೊಂಡಿದ್ದೆ, ಆ ಅಕ್ಕಿ ಹಸಿಟ್ಟನ್ನ ಸ್ವಲ್ಪ ಹೊತ್ತು ಕಡಿಮೆ ಉರಿಲಿ ಇದನ್ನು ಹುರ್ಕೋಬೇಕಾಗುತ್ತೆ. ಅಕ್ಕಿ ಹಸಿಟ್ಟನ್ನ ಹುರ್ಕೊಂಡ್ರೆ ಚಕ್ಲಿ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ನೋಡಿ, ಲೋ ಫ್ಲೇಮಲ್ಲಿ ನಾನು ಸ್ವಲ್ಪ ಹೊತ್ತು ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟು ತನಕ ನಾನು ಇದನ್ನು ಸ್ವಲ್ಪ ಅಕ್ಕಿ ಹಸಿಟ್ಟನ್ನ ಹುರ್ಕೋತಾ ಇದ್ದೀನಿ. ನೀವು ಅಕ್ಕಿ ಹುರಿದ್ಬಿಟ್ಟು ಅದಕ್ಕೆ ಒಣಮೆಣ್ಸಿನ್ಕಾಯಿ, ಕಡಲೆ ಎಲ್ಲ ಹಾಕ್ಬಿಟ್ಟು ಮಿಲ್ಲಲ್ಲಿ ಹಾಕೊಬಂದರೂ ನಡೆಯುತ್ತೆ. ಈ ರೀತಿ ಕೂಡ ಮಾಡ್ಕೋಬೋದು. ನೋಡಿ, ಇಷ್ಟು ಅಕ್ಕಿ ಹಸಿಟ್ಟಿದ್ರೆ ಯಾವ ರೀತಿ ಚಕ್ಲಿ ಮಾಡ್ಕೋಬೋದು ಅಂತ ನಿಮ್ಮ ಹತ್ರ ನಾನು ಲಾಗಲ್ಲಿ ಹಂಚ್ಕೋಬೇಕು ಅಂತ ಈ ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಇದು ಹುರಿದಾಗಿದೆ. ಇದಕ್ಕೆ ನಾನೀಗ ಕಡಲೆ ಹಸಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಹುರಿದು ಸ್ವಲ್ಪ ತಣ್ಣಗಾದಮೇಲೆ ಅದಕ್ಕೆ ನಾನು ಕಡಲೆ ಹಸಿಟ್ಟನ್ನ ಸೇರಿಕೊಂಡು ಎರಡೂ ಕೂಡ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಆ ಎರಡು ಹಸಿಟ್ಟು ಮಿಕ್ಸ್ ಆಗಬೇಕು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಗೊತ್ತಾಗ್ತಿದೆ ಕಡಲೆ ಹಸಿಟ್ಟು ಮತ್ತು ಅಕ್ಕಿ ಹಸಿಟ್ಟು ಎರಡು ಕಲರ್ ಚೇಂಜ್ ಇದೆಯಲ್ಲ, ಎರಡು ಸಮವಾಗಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಕಡೆ ಬಿಸಿನೀರು, ತಣ್ಣೀರು ಹಾಕಬಾರ್ದು, ಬಿಸಿನೀರು ಹಾಕಬೇಕು. ಬಿಸಿನೀರು ಕುದಿಯೋಕ್ಕೆ ಒಂದು ಸೈಡಲ್ಲಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ನಾನು ಹಸಿಟ್ಟೆಲ್ಲ ಮಿಕ್ಸ್ ಆದ ನಂತರ ಇದು ಓಮ್ ಕಾಳು ಅಂತಾರೆ ನಮ್ಮ ಕಡೆ, ವಾದಕ್ಕಿನೂ ಅಂತಾರೆ, ಓಮ್ ಕಾಳು ಅಂತಾರೆ. ಇದು ಸಣ್ಣಗಿರುತ್ತೆ, ಚಕ್ಲಿಗೆ ತುಂಬಾ ರುಚಿ ಕೊಡುತ್ತೆ. ಅದನ್ನು ಸ್ವಲ್ಪ ಹಾಕೋತಾ ಇದ್ದೀನಿ. ಮತ್ತು ಜೀರಿಗೆ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಎಳ್ಳು ಸೇರಿಸ್ಕೋಬೋದು.
ಎಳ್ಳು ಹಾಕಿದ್ರೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಎಳ್ಳು ಹಾಕ್ತಾಯಿಲ್ಲ, ಜೀರಿಗೆ ಮತ್ತು ಓಂಕಾಳು ಹಾಕ್ಕೊಂಡು ಮತ್ತು ಅದಕ್ಕೆ ಚಿಲ್ಲಿ ಪೌಡರ್ ಹಾಕೋತಾ ಇದ್ದೀನಿ. ಖಾರಕ್ಕೆ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರ್ ಅದು ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರ ಖಾರ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕಾಗುತ್ತೆ ಮೆಜರ್ಮೆಂಟ್ ನೋಡಿ ಹಾಕ್ಕೊಳ್ಳಿ. ಈಗ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆಲ್ಲ ಒಂದು ಮಿಕ್ಸ್ ಕೊಡ್ಕೊಂಡು ಇದಕ್ಕೆ ನಾನು ಯಾವುದೇ ತರಹದ ತುಪ್ಪ ಯೂಸ್ ಮಾಡ್ತಾ ಇಲ್ಲ. ಆಯಿಲು ಏನು ಸನ್ ಪ್ಯೂರ್ ಎಣ್ಣೆ ಏನು ಯೂಸ್ ಮಾಡ್ತೀವಿ ಅದನ್ನೇ ಸ್ವಲ್ಪ ಚೆನ್ನಾಗಿ ಕಾಯಿಸ್ಬಿಟ್ಟು ಹಸಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ಡಾಲ್ಡಾ ಕೂಡ ಹಾಕಿದ್ರೆ ಚಕ್ಲಿ ಗಟ್ಟಿ ಬರುತ್ತೆ. ಎಣ್ಣೆ ಕಾಯಿಸಿ ಹಾಕಿದ್ರೆ, ಒಂದು ಸತಿ ಎಣ್ಣೆ ಕಾಯಿಸಿ ಹಾಕಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದ್ರದ್ದು. ಈಗ ನಾನು ಎಣ್ಣೆ ಕಾದಿದೆ, ಕಾದಿರೋ ಎಣ್ಣೆನ ನಾನು ಈಗ ಹಸಿಟ್ಟಿಗೆ ಹಾಕೋತಾ ಇದ್ದೀನಿ. ಇದು ಕೂಡ ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಹಾಗಾಗಿ ನಾನು ಚೆನ್ನಾಗಿ ಸ್ವಲ್ಪ ಬಿಸಿ ಇದೆ, ಹಾಗಾಗಿ ಸೌಟಲ್ಲಿ ಆಮೇಲೆ ಕೈಯಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಎಣ್ಣೆ ಕಾದಿದೆ ಅಲ್ಲ, ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಕೈ ಹಾಕಿ ನೋಡಿ ಯಾವ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅಂತ. ಎಲ್ಲ ಕಡೆ ಎಣ್ಣೆನೂ ಮಿಕ್ಸ್ ಆಗಬೇಕಲ್ಲ, ಹಾಗಾಗಿ ಈ ಕಡೆ ನೀರು ಕುದಿಯೋಕ್ಕಿಟ್ಟಿದೆ ನೋಡಿ, ಚೆನ್ನಾಗಿ ಮಳ್ತಾ ಇದೆ ನೀರು. ಈ ನೀರನ್ನು ಹಾಕ್ಕೋಬೇಕು, ಚಕ್ಲಿ ಮುರಿದೇ ಇರಂಗೆ ಬರುತ್ತೆ. ನಾವು ಚಕ್ಲಿ ಒಳಕಲ್ಗೆ ಹಾಕಿ ಒತ್ತುತ್ತೀವಲ್ಲ, ಆವಾಗ ಚಕ್ಲಿ ಸ್ವಲ್ಪ ಕೂಡ ಮುರಿಯಲ್ಲ. ಕೈಯಲ್ಲಿ ಎತ್ತಿದ ತಕ್ಷಣ ಬಿದ್ದೋಗೋದು ಆ ಥರ ಎಲ್ಲ ಆಗುತ್ತೆ, ಮುರಿದೋಗುತ್ತೆ. ಹಾಗಾಗಿ ಇದು ಕೂಡ ಬಿಸಿನೀರು, ಹಾಗಾಗಿ ಸ್ವಲ್ಪ ಸೌಟಲ್ಲಿ ಇದು ಮಾಡಿ ತಣ್ಣಗಾದಮೇಲೆ ನಾನು ಕೈಯಲ್ಲಿ ಇದನ್ನು ಚೆನ್ನಾಗಿ ನಾದ್ಕೋತೀನಿ. ಎಲ್ಲ ಮಿಕ್ಸ್ ಆದ ನಂತರ ನೋಡಿ ಈ ರೀತಿ ಹಸಿಟ್ಟು ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಇನ್ನೂ ಸ್ವಲ್ಪ ಮೆದುವಾಗಿ ಆಗುತ್ತೆ. ಈಗ ಒಂದು ಸ್ವಲ್ಪ ಹಂಗೆ ಕಲಸಿಟ್ಟಿರ್ತೀನಿ. ಆಮೇಲೆ ಒಳ್ಕಲ್ಗೆ ಹಾಕಬೇಕಾದ್ರೆ ಚಕ್ಲಿ ಒಳ್ಕಲ್ಗೆ ನಾನು ಇನ್ನೊಂದು ಸತಿ ನಾದಿ ಮತ್ತೆ ಹಾಕೋತೀನಿ. ನೋಡಿ ಅದಕ್ಕಿದ್ರೆ ಚಕ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತೆ ಒಂದು ಸತಿ ನಾನು ನಾದಿ ಮತ್ತು ಹಾಕೋತಾ ಇದ್ದೀನಿ ನೋಡಿ. ಲಾಸ್ಟಲ್ಲಿ ಎಷ್ಟು ಬೇಕು ಒಳಕಲ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನು ಚಕ್ಲಿ ಒಳಕಲ್ಗೆ ಹಾಕಿ ಚಕ್ಲಿ ಮಾಡ್ಕೋತಾ ಇದ್ದೀನಿ. ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಒಂದು ಒಳಕಲ್ಗೆ ಹಾಕ್ಕೊಂಡ್ರೆ ಒಂದು 15-16 ಚಕ್ಲಿ ಆಗುತ್ತೆ. ನೋಡ್ತಾ ಇರ್ಬೋದು. ನಾನು ಯಾವಾಗಲೂ 2ರಿಂದ 3 ಲೇಯರ್ ಅಷ್ಟೇ ಹಾಕ್ತೀನಿ. ಅದು ಪಕ್ಕ ಪಕ್ಕನೇ ಹಾಕ್ತಾ ಬಂದರೆ ರೌಂಡ್ಗೆ ಚೆನ್ನಾಗಿ ಬರುತ್ತೆ. 3 ಲೇಯರ್ ಹಾಕಿದ್ರೆ ಸಾಕು.
ನನಗೆ ನಮ್ಮಮ್ಮನೇ ಹೇಳ್ಕೊಟ್ಟಿದ್ದು ಚಕ್ಲಿ ಮಾಡಲಿಕ್ಕೆ. ನಮ್ಮಮ್ಮನೂ ತುಂಬಾ ವೆರೈಟಿ ವೆರೈಟಿ ಮಾಡ್ತಾಯಿದ್ರು. ಬಾದುಷಾ, ಮೈಸೂರು ಪಾಕ್ ಎಲ್ಲ ಮಾಡ್ತಾಯಿದ್ರು ನಮ್ಮಮ್ಮ ಮನೆಯಲ್ಲಿ. ನನಗೀಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ ನಂತರ ನೋಡಿ, ಚಕ್ಲಿ ಒಂದೊಂದಾಗಿ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಡಿಮೆ ಇದ್ದರೆ ಕಡಿಮೆ ಚಕ್ಲಿ ಹಾಕ್ಬೋದು, ಎಣ್ಣೆ ಜಾಸ್ತಿ ಇದ್ದರೆ ಜಾಸ್ತಿ ಚಕ್ಲಿ ಹಾಕಿ ಒಂದೇ ಸತಿ ಹುರಿಬೋದು. ಮತ್ತು ಚಕ್ಲಿ ಚೆನ್ನಾಗಿ ಹುರಿಬೇಕಂದ್ರೆ ತುಂಬಾ ಚೆನ್ನಾಗಿ ಸ್ಟವ್ ಚೆನ್ನಾಗಿರಬೇಕು. ತುಂಬ ಬಿಸಿ ಇದ್ರಾಗಲೇ ಚಕ್ಲಿ ಮಾಡೋಕ್ಕೆ ಸರಿ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹೀಗೆ ನಿಮ್ಮ ಸಪೋರ್ಟ್ ನನಗೆ ಇರಲಿ, ಮುಂದೆ ಕೂಡ ಸಪೋರ್ಟ್ ಮಾಡ್ತಾ ಇರಿ, ನಾವು ಕೂಡ ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಈಗ ನೆಕ್ಸ್ಟ್ ಇನ್ನೊಂದು ಟೈಮ್ ಹಾಕ್ತಾ ಇದ್ದೀನಿ. Thank you. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಕ್ಲಿ ಯಾರಿಗೆಲ್ಲ ಇಷ್ಟ ಆಯಿತು, ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಒಂದು ಕಮೆಂಟ್ ಹಾಕಿ ಹೇಗಿತ್ತು ಅಂತ. Thank you for watching. Have a nice day. Bye bye.